ಸತ್ಯವಾಗ್ಲೂ ತೂಗಿ ಹೇಳ್ತಾವ್ರಿ 20 ಕೆಜಿ. ನಾವು ಸುಳ್ಳು ಹೇಳ್ತಾ ಇದೀವಿ ನೋಡಿ. ನಾನು ಗ್ರಾಮ ಪಂಚಾಯತಿ ಸದಸ್ಯ, ನನ್ನ ಮನೆಗೆ 6 ಕೆಜಿ ಕಮ್ಮಿ ಕೊಟ್ಟಾರಂದ್ರೆ ಬಡವ್ರಿಗೆ ಬಿಡ್ತಾರ? ಲೆಕ್ಕ ಹಾಕೊಳ್ಳಿ. ಅಲ್ಲ, ಏನೋ ಒಂದ್ ನಂಬಿಕೆ ಅಲ್ವಾ? ಹಿಂಗ್ ಮಾಡಕ್ ಹೋದಾಗ ಬಡವ್ರು ಇನ್ ಎಲ್ಲಿಗೆ ಹೋಗ್ಬೇಕು, ಇನ್ ಯಾರ್ ತಗೋಬೇಕು ಅಂತಾನ, ಇನ್ ಯಾರನ್ನ ಕೇಳ್ಬೇಕು ಅಂತಾನ? ಇವ್ರೇ ಹಿಂಗೆ ಬೇಲಿ ಎದ್ದು ಹೊಲ ಮೇಯ್ಬೇಕು ಅಂದ್ರೆ ಈಗ ಇವ್ರ ಜ್ಞಾನ ಇರ್ಲಿಲ್ವ ನೋಡಕ್ಕೆ? ಈಗ 300 ಕಾರ್ಡಿಗೆ ಎಷ್ಟಾತು? ಸುಮಾರಾಗಿ ಒಂದೊಂದು ಕೆಜಿನ ಹೋದ್ರೆ ಎಷ್ಟಾತು ಹೇಳಿ? 3 ಕ್ವಿಂಟಲ್. ಯಾರು ಹೊಣೆ ಇದಕ್ಕೆಲ್ಲ? ಯಾರು ಹೊಣೆ? ಅವರೇ ಹೊಣೆ ಹಾಕ್ತಾರೆ ಇದಕ್ಕೆ. ಈಗ ಫುಡ್ ಆಫೀಸರ್ ಬೆಳಗ್ಗೆ ರಿಪೋರ್ಟ್ ಮಾಡಿ, ಯಾವನ್ ಬರೋದು ಬೇಡ, ಅಲ್ಲಿ ಬರ್ಲಿ, ಅವರೇ ಬಂದು ಕೊಡ್ಲಿ.
ಕೊಡ್ಲಿ, ನಮ್ಮೂರಾಗೆ ಬಂದು ಕೊಡ್ಲಿ.
ಇದಾಗಿಲ್ಲ. ದಯವಿಟ್ಟು ಇದು ಸೀದಾ ಇದು ನಮ್ಮ ಡಿಸ್ಟ್ರಿಕ್ಟ್ ಇವ್ರಿಗೆ DC ಸಾಹೇಬ್ರಿಗೂ ವರ್ತಮಾನ ಕಳಿಸ್ಬಿಡಿ ನೀವು. ರವೀಶ್, ಗ್ರಾಮ ಪಂಚಾಯತ್ ಸದಸ್ಯರು, ಕಿರ್ತಗುಪ್ಪೆ.
ಕಿರ್ತಗುಪ್ಪೆ ನಮ್ಮೂರು.
ಹೆಸರು?
ಮಾಬೂಬಿ.
ನಿಮ್ ಕುಟುಂಬದಲ್ಲಿ ಎಷ್ಟು ಜನ ಇದ್ರಮ್ಮ?
8 ಜನ ಇದ್ದೀವಿ.
ಎಷ್ಟು ಅಕ್ಕಿ ಬರ್ಬೇಕಿತ್ತಮ್ಮ? ತಲಾ 15 ಕೆಜಿ ಹಂಗೆ ಎಷ್ಟು ಕೆಜಿ ನಿಮ್ಗೆ ಅಕ್ಕಿ?
120 ಕೆಜಿ ಬರ್ಬೇಕು.
ಹೌದಾ? 120 ಕೆಜಿ ಕೊಟ್ಟಿದ್ರಾ?
ಇಲ್ಲ, ಕಡಿಮೆ ಬಂದಿದ್ದು ಸರ್.
ಎಷ್ಟು ಕಡಿಮೆ ಬಂದಿತ್ತಮ್ಮ?
20 ಕೆಜಿಗೆ ಅಕ್ಕಿ ಕಡಿಮೆ ಬಂದಿತ್ತು ಸರ್.
ಹೌದಾ? ನೀವು ಕೇಳಲಿಲ್ವಾ ಮತ್ತೆ?
ಕೇಳ್ದೆ ಸರ್. ಕೇಳೋದಕ್ಕೆ ಒಂದ್ ಮನೆಗೆ ಹೋಗಿ ಬಂದಿದ್ದೀರಂತ ಹೆಂಗಸರು ಹೇಳಿರು. ಮೇಡಮ್ ಅವರೇ, ಮನೆಗೆ ಹೋಗಿಲ್ಲ ನಾವು, ಇಲ್ಲಿಂದ ಇಲ್ಲಿ ತೂಕ ಮಾಡ್ಕೊಂಡ್ ಬಂದಿರೋ, ತೂಕ ಮಾಡ್ಕೊಳ್ರಿ ಅಂತ ಅಂದ ಸರ್ ನಾವು.
ಪ್ರತಿ ಸಲಿನೂ ಹಿಂಗೇನೋ, ಈ ಸಲ ಮಾತ್ರ ಹಿಂಗಾಯ್ತಾ?
ಹೋದ್ ತಿಂಗಳು 2 ಕೆಜಿ ಅಕ್ಕಿ ಕಡಿಮೆ ಬಂದಿದ್ದು. ಹೋದ್ ತಿಂಗಳು ಕಡಿಮೆ ಬಂದಿದ್ದು ಸರ್.
ಹೌದಾ?
ನಾವ್ ಬಿಡುವತ್ತ ಅಂತ ಸುಮ್ಮನೆ ಅದು ಹೋಗ್ಲಿಲ್ಲ ನಾವ್ ಕೇಳಕ್ ತಿರ್ಗಾ. ಈ ತಿಂಗಳು ಅಷ್ಟು ಅಕ್ಕಿ ಕಡಿಮೆ ಬಂದ್ರೆ ಹೋಗ್ ಕೇಳ್ಬೇಕು ಇಲ್ವೋ? ಮಾತಾಡ್ತಾ ಇದ್ದೀವಲ್ಲ.
ಯಾವ ಊರು?
ಕಿಟ್ಕುಪ್ಪೆ.
ಎಷ್ಟು ಕಮ್ಮಿ ಬಂದಿದೆ ನಿಮಗೆ?
ನನಗೆ 4.5 ಕೆಜಿ ಕಮ್ಮಿ ಬಂದಿದೆ.
ಯಾವಾಗ ನೀವು ಬೆಳಗ್ಗೆ ತಗೊಂಡೋಗಿದ್ರ ಅಕ್ಕಿನ?
ಈಗ ಒಂದ್ ಗಂಟೆಲಿ ತಗೊಂಡೋಗಿದ್ದೀನಿ.
ತೂಕ ಮಾಡ್ಲಿವ ನಿಮ್ ಮುಂದೆ?
ಇಲ್ಲಿ ಮಾಡಿದ್ರು. ಈ ಕಡೆ ಸ್ಕೇಲ್ ಕಾಣ್ತಾ ಇಲ್ಲ.
ಯಾವತ್ತೂ ಸ್ಕೇಲ್ ಕಾಣಲ್ಲ. ಹಾ, ಅವ್ರು ಒಳಗ್ ಮಾಡಿರ್ತಾರಾ?
ಒಳಗೆ ಇಟ್ಕೊಳ್ಳೋದು.
ಹಾ.